ಕನಸಿನ ಮನೆಗೆ ಅತಿಥಿಗಳನ್ನ, ಗೆಸ್ಟ್ಗಳನ್ನ ಕರ್ಸೋ ಮುನ್ನ ಸ್ವಲ್ಪ ಹುಷಾರಾಗಿರಿ. ಯಾಕೆಂದ್ರೆ ನಿಮಗೆ ತಿಥಿ ಊಟ ಹಾಕಿಸ್ಬಿಡ್ತಾರೆ, ನಿಮ್ಮದೇ ತಿಥಿ ಊಟ ಹಾಕಿಸ್ಬಿಡ್ತಾರೆ. ಆರ್ ಟಿ I ಅನ್ನುವ ಅಸ್ತ್ರಗಳನ್ನ ಬಳಸ್ಕೊಂಡು ಕಣ್ಣೆದುರೇ ನಿಮ್ಮನ್ನ ವಿವಸ್ತ್ರಗೊಳಿಸ್ತಾರೆ. ಮನೆ ಪ್ಲಾನಿಂಗ್ ಸರಿ ಇಲ್ಲ ಅನ್ನೋ ಟೈಟಲ್ ಹಿಡ್ಕೊಂಡು ಟಾರ್ಚರ್ ಕೊಡೋದಕ್ಕೆ ಶುರು ಮಾಡ್ತಾರೆ. ಕನಸಿನ ಮನೆ ಪ್ಲಾನಿಂಗ್ಗೆ ಹೊಗೆ ಹಾಕ್ಸೋರಿದ್ದಾರೆ, ಹುಷಾರಾಗಿರಿ. ಬೆಂಗಳೂರಲ್ಲಿ ಮನೆ ಹೆಸರಲ್ಲಿ ರೋಲ್ ಕಾಲ್ ಟೀಮ್ ಒಂದು ಹುಟ್ಕೊಂಡೈತೆ ಸ್ವಾಮಿ. ಹೌದು, ಕನಸಿನ ಮನೆ ಕನಸು ಕಟ್ಕೊಂಡವನು ಇದೀಗ ಸಾವಿನ ಮನೆಗೆ ಸೇರ್ಕೊಂಡಿದ್ದಾನೆ, ನೇಣಿಗೆ ಶರಣಾಗಿದ್ದಾನೆ. ಸಾವಿಗೆ ಕೊರಳು ಒಡ್ಡಿದಂಥ ವ್ಯಕ್ತಿ ಸಾಫ್ಟ್ವೇರ್ ಎಂಜಿನಿಯರ್ ಮುರುಳಿ ಅಂತ. ಮುರುಳಿ ಪಕ್ಕದ ಮನೆಯ ಉಷಾ ನಂಬಿಯಾರ್ ಮತ್ತು ಪತಿ ಶಶಿ ನಂಬಿಯಾರ್ ಅವರ ಕಾಟಕ್ಕೆ ಬೇಸತ್ತು ಇದೀಗ ಮುರುಳಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಅಂಥದ್ದೇನಾಯ್ತಪ್ಪ ಮುರುಳಿಗೆ? ಈ ಉಷಾ ಹಾಗೆ ಶಶಿ ದಂಪತಿ ಹೆಂಗಪ್ಪ ಟಾರ್ಚರ್ ಕೊಟ್ರು ಹೇಳ್ತಾ ಹೋಗ್ತೀವಿ ನೋಡಿ. ನೋಡಿ, ನಿಮ್ಮ ಮನೆ ಪ್ಲಾನಿಂಗ್ ಸರಿ ಇಲ್ಲ ಅಂತ ಹೇಳಿ ಹೊಸ ಡ್ರಾಮಾ ಶುರು ಮಾಡ್ತಾರೆ ಇವರು. ನಿಮ್ಮ ಮನೆ ಪ್ಲಾನಿಂಗು ಸರಿ ಇಲ್ಲ ಅಂತ ಮನೆಗೆ ಬಂದಂತಹ ಗೆಸ್ಟ್ಗಳಾಗಿ ಬಂದಂತಹ ಉಷಾ ಹಾಗೂ ಶಶಿ ನಂಬಿಯಾರ್ ದಂಪತಿ ಮುರುಳಿಗೆ ಟಾರ್ಚರ್ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟೇ ಅಲ್ಲ, ಸುಮ್ಮನೆ ಇರ್ಲಾರ್ದೆ ಅದೇನೋ ಮಾಡಿದ್ರಂತೆ. ಹಂಗಾಗಿ ಗ್ರೇಟರ್ ಬೆಂಗಳೂರು ಪಾಲಿಕೆಗೆ ಹೋಗಿ ದೂರನ್ನ ಕೊಡ್ತಾರೆ ಈ ಕಿರಾತಕ ದಂಪತಿ. ತಮ್ಮ ದೂರನ್ನ ಹಿಂಪಡಿಬೇಕಾದ್ರೆ ಇಪ್ಪತ್ತು ಲಕ್ಷ ಕೊಡ್ಬೇಕು ನೀವು ಅಂತ ಬೇಡಿಕೆ ಇಡ್ತಾರಂತೆ ನೋಡಿ. ಮುರುಳಿಗೆ ಇಪ್ಪತ್ತು ಲಕ್ಷ. ಟೆಕ್ಕಿ ಮುರುಳಿ ಕಣ್ಣಲ್ಲಿ ನೀರು ಹಾಕೊಂಡು ಐದು ಲಕ್ಷ ಕೊಡ್ತೀನಿ ಅಂತ ಒಪ್ಪಿಸ್ತಾರೆ. ಮುರುಳಿ ಐದು ಲಕ್ಷ ಕೊಡೋಕೆ ಒಪ್ಕೊಂಡಾಗ ಉಷಾಳ ಕಾಟ ಮತ್ತಷ್ಟು ಜಾಸ್ತಿ ಆಗುತ್ತೆ. ಇಲ್ಲ ಇಲ್ಲ, ಕೊಡೋದಾದ್ರೆ ಇಪ್ಪತ್ತು ಲಕ್ಷ ಕೊಡು, ಇಲ್ಲಾಂದ್ರೆ ಮನೆ ಪ್ಲಾನಿಂಗ್ ಚೆನ್ನಾಗಿಲ್ಲ ಅಂತ ಹೇಳಿ ಜಿ ಬಿ ಅಧಿಕಾರಿಗಳು ಕ್ರಮ ತಗೊಳ್ಳೋ ಹಾಗೆ ಮಾಡ್ತೀನಿ ಅಂತ ಹೆದರಿಸ್ತಾಳೆ. ಮುರಳಿ ಮನೆಯನ್ನ ಒಡೆದು ಹಾಕಿಸ್ಬಿಡ್ತೀನಿ ಅಂತ ಪಣ ತೊಡ್ತಾಳೆ. ಮುರಳಿಯವರ ಗ್ರೌಂಡ್ ಪ್ಲಸ್ ನಾಲ್ಕು ಮನೆಗೆ ಮೊನ್ನೆಯಷ್ಟೇ ನೋಟಿಸ್ ಬಂದಿರುತ್ತೆ. ಮನೆಯ ಒಂದು ಫ್ಲೋರ್ ಅತಿಕ್ರಮವಾಗಿ ಕಟ್ಟಲಾಗಿದೆ ಅಂತ ಪಾಲಿಕೆ ನೋಟಿಸ್ ಅನ್ನ ಅಂಟಿಸುತ್ತೆ. ಅತಿಕ್ರಮವಾಗಿ ಕಟ್ಟಿದ ಫ್ಲೋರ್ ಡೆಮಾಲಿಷ್ ಮಾಡ್ತೀವಿ ಅಂತ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿರುತ್ತೆ. ಇದೆಲ್ಲವೂ ಆಗಿರೋದು ಅದೇ ಕಿರಾತಕ ದಂಪತಿ ಉಷಾ ಮತ್ತು ಶಶಿ ನಂಬಿಯಾರಿಂದ. ಅವರ ಆಣತಿಯಂತೆಯೇ ಪಾಲಿಕೆ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿರ್ತಾರೆ. ಅಷ್ಟೇ, ಕನಸಿನ ಮನೆಗೆ ವಿಘ್ನಗಳ ಸರಮಾಲೆಯೇ ಬಂದಿದ್ದಕ್ಕೆ ಡೆಮೋ ಡಿಪ್ರೆಷನ್ಗೆ ಮುರಳಿ ಹೋಗಿರ್ತಾರೆ ನೋಡಿ. ಇವರೇ ಮುರಳಿ. ನಿನ್ನೆ ಬೆಳಗ್ಗೆ ಅಮ್ಮ ನಾನು ಕಟ್ತಾ ಇರುವಂತ ಮನೆ ಕಡೆ ಹೋಗಿ ಬರ್ತೀನಿ ಅಂತ ಹೇಳಿ ನಿರ್ಮಾಣ ಹಂತದ ಮನೆಯ ಎರಡನೇ ಫ್ಲೋರ್ನಲ್ಲಿ ನೇಣು ಬಿಗಿದುಕೊಂಡು ಮುರಳಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಎಲ್ಲ ಘಟನೆ ನಡೆದಿರೋದು ಬೆಂಗಳೂರಿನ ವೈಟ್ಫೀಲ್ಡ್ನ ನಲ್ಲೂರಹಳ್ಳಿಯಲ್ಲಿ ವೀಕ್ಷಕರೇ.
ಟೆಕ್ಕಿ ಮುರಳಿ ಸಾಯೋಕೆ ಮೊದಲ ಕಾರಣ ಪಕ್ಕದ ಮನೆಯ ಶಶಿ ಮತ್ತು ಉಷಾ ನಂಬಿಯಾರ್ ದಂಪತಿ. ಅಲ್ಲ, ಆರಾಮಾಗಿದ್ದವರನ್ನ ಆ ಆರಾಮಾಗಿದ್ದವರ ಮನೆಯನ್ನ ಮಸಣ ಮಾಡಿದ್ದು ಈ ಉಷಾ ನಂಬಿಯಾರ್ ಫ್ಯಾಮಿಲಿ. ಅಕ್ಕಪಕ್ಕದವರು, ಅತಿಥಿಗಳು, ಗೆಸ್ಟ್ಗಳು ಅಂತ ಮನೆಗೆ ಕರ್ಸ್ಕೊಂಡ್ರೆ ಆ ಮನೆಗೆ ಕಲ್ಲು ಹಾಕುವ ಕೆಲಸವನ್ನ ಈ ಕಿರಾತಕ ದಂಪತಿಗಳು ಮಾಡಿದ್ದಾರೆ. ಹೆಂಗಿದೆ ನೋಡಿ ಸ್ಟೋರಿ. ವೈಟ್ ಫೀಲ್ಡ್ ಪೊಲೀಸರು ಇದೀಗ ಮುರಳಿ ಸಾವಿಗೆ ಕಾರಣರಾದವರನ್ನ ಬಂಧಿಸಿದ್ದಾರೆ. ಆದರೆ ಮನೆ ಕಟ್ಟಿ ಮಸಣಕ್ಕೂ ಅತಿಥಿಯಾದಂತಹ ಮುರಳಿ ಮತ್ತೆ ಮರಳಿ ಬರೋಕೆ ಸಾಧ್ಯ ಇದೆಯಾ? ಈಗಿರ್ತಕ್ಕಂಥ ದೊಡ್ಡ ಪ್ರಶ್ನೆ ವೀಕ್ಷಕರೇ. ಇದೆಲ್ಲದರ ನಡುವೆ ಈ ಆರ್ ಟಿ ಐ ಅನ್ನುವ ವಿಚಾರ, ಕೆಲವು ಆರ್ ಟಿ ಐ ಕಾರ್ಯಕರ್ತರು, ಎಲ್ಲ ಅಲ್ಲ, ಎಲ್ಲರ ಬಗ್ಗೆ ಹೇಳ್ತಾ ಇಲ್ಲ ನಾವು, ಕೆಲವು ಆರ್ ಟಿ ಐ ಕಾರ್ಯಕರ್ತರು ಈ ಆರ್ ಟಿ ಐ ಅನ್ನುವ ವಿಚಾರವನ್ನೇ, ರೈಟ್ ಟು ಇನ್ಫಾರ್ಮೇಶನ್ ಅನ್ನುವ ವಿಚಾರವನ್ನೇ ಇಟ್ಕೊಂಡು ಯಾವ ರೀತಿಯಾಗಿ ವಸೂಲಿ ಮಾಡ್ತಾ ಇದ್ದಾರೆ ಗೊತ್ತೇ? ಮುಂದಿನ ಹಂತಗಳಲ್ಲಿ ಹೇಳ್ತಾ ಹೋಗ್ತೀವಿ ನಾವು ಅದನ್ನು ಕೂಡ. ಆದ್ರೆ ನೋಡಿ, ಪಾಪ ಆ ವ್ಯಕ್ತಿ ತನ್ನ ಪಾಡಕ್ಕೆ ತನ್ನ ಮನೆ ಕಟ್ಕೊಂಡಿದ್ದ, ತನ್ನ ಪಾಡಕ್ಕೆ ತನ್ನ ಮನೆ ಕಟ್ಕೊಂಡು ತನ್ನ ಬದುಕು ಕಟ್ಕೊಳ್ಬೇಕು, ತನಗಿಬ್ರು ಹೆಣ್ಮಕ್ಳಿದ್ದಾರೆ, ತಾಯಿ ಇದ್ದಾರೆ, ವಯಸ್ಸಾದಂಥವ್ರು, ಮುಂದಿನ ಜೀವನಕ್ಕೆ ಏನೋ ದಾರಿ ಆಗುತ್ತೆ ಅಂತ ಹೇಳಿ ಮುರುಳಿ ಮನೆ ಕಟ್ಕೊಂಡಿದ್ರೆ ಈ ಪಕ್ಕದ ಮನೆಯವರಿಗೆ ಹೊಟ್ಟೆ ಕಿಚ್ಚು ನೋಡಿ ಹೆಂಗ್ ಬಂದಿದೆ ಅನ್ನುವಂಥದ್ದು. ಒಬ್ರು ಬೆಳೀತಾ ಇದೆ ಅಂದ್ರೆ ಇನ್ನೊಬ್ರು ಸಹಿಸ್ಕೊಳ್ಳಲ್ವೇ, ಒಬ್ರು ಬೆಳೀತಾ ಇದ್ದಾರೆ ಅಂದ್ರೆ ಇನ್ನೊಬ್ರು ಸಹಿಸ್ಕೊಳ್ಳೋದಿಲ್ಲ. ಈ ಆರ್ ಟಿ ಅನ್ನುವ ಅಸ್ತ್ರವನ್ನ ಬಳಸ್ಕೊಂಡು ಯಾವ ರೀತಿಯಾಗಿ ಆ ಮುರುಳಿ ಅನ್ನುವ ಬದುಕನ್ನೇ ಹೊಸುಕಿ ಹಾಕಿದ್ದಾರೆ ನೋಡಿ ಈ ಕಿರಾತಕರು. ನಾಲ್ಕನೇ ಫ್ಲೋರ್ ಕಟ್ತಾ ಇದ್ದೀರಾ ನೀವು, ಅದಕ್ಕೆ ಪರ್ಮಿಷನ್ ಇಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ ಜಿ ಬಿ ಹತ್ರ ಹೋಗಿ ಆರ್ ಟಿ ಐಯಿಂದ ಮಾಹಿತಿ ತಗೊಂಡು ಇನ್ನಿಲ್ಲದಂತೆ ಟಾರ್ಚರ್ ಕೊಟ್ಟು ದುಡ್ಡಿಗೆ ಬೇಡಿಕೆ ಇಟ್ಟು ಆ ದುಡ್ಡಿಗೆ ಮುರಳಿಯವರು ಒಪ್ಕೊಳ್ದೇ ಇದ್ದಂಥ ಸಂದರ್ಭದಲ್ಲಿ ಮನೆ ಒಡೆದು ಹಾಕುವ ಮಟ್ಟಕ್ಕೆ ನೋಟಿಸ್ ಬರುವ ಹಾಗೆ ಮಾಡಿ ಈಗ ಇದರಿಂದ ಬೇಸತ್ತಂತಹ ಮುರಳಿ ಆತ್ಮಹತ್ಯೆಯನ್ನೇ ಮಾಡ್ಕೊಳ್ ಒಬ್ಬ ವ್ಯಕ್ತಿ ಆತ್ಮಹತ್ಯೆನ ಮಾಡ್ಕೊಳ್ತಾರೆ ಅಂದ್ರೆ ಯೋಚನೆ ಮಾಡಿ ವೀಕ್ಷಕರೇ, ಇನ್ನೆಷ್ಟರ ಮಟ್ಟಿಗೆ ಆತನ ಮನಸ್ಸು ನೊಂದಿರಬಹುದು ಅನ್ನೋದು, ಇನ್ನೆಷ್ಟರ ಮಟ್ಟಿಗೆ ಆತನಿಗೆ ನೋವು ಕೊಟ್ಟಿರಬಹುದು ಅನ್ನುವಂಥದ್ದು, ಇನ್ನೆಷ್ಟರ ಮಟ್ಟಿಗೆ ಆತನಿಗೆ ಕಿರುಕುಳ ಕೊಟ್ಟಿರಬಹುದು ಅನ್ನುವಂಥದ್ದು.